ಸೊ ಇವಾಗ black channa gravy. Black channa gravy ಅಂದರೆ ನಮ್ಮದು ಇದು ಕಡಲೆ. ನಾವು ದೇವಸ್ಥಾನದಲ್ಲಿ ಎಲ್ಲ ಪ್ರಸಾದ ಮಾಡ್ಕೋತೀವಿ ಆ ಕಡಲೆ. ಸೊ ಇವಾಗ ಒಂದು ಬಾಣಲೆ ತಗೊಳ್ಳಿ, ಅದರಲ್ಲಿ ಸಾಸಿವೆ ಜೀರಿಗೆ ಎಣ್ಣೆ ಹಾಕ್ಕೊಳ್ಳಿ. ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿ. ನಾನು ಯಾಕೆ ಕ್ಲೋಸ್ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಮೊಬೈಲ್ ಹಾಳಾಗುತ್ತೆ, ಅದಕ್ಕೆ ಎಣ್ಣೆ ಸಿಡ್ದು ಸಿಡ್ದು ಎಲ್ಲ ಮೊಬೈಲೆಲ್ಲ ಎಣ್ಣೆ ಆಗಿಬಿಟ್ಟಿದೆ. ಸೊ ಇದರಲ್ಲಿ ಇವಾಗ ಗಾರ್ಲಿಕ್ಕು, ಜಿಂಜರು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟ್ರೈ ಮಾಡಿ, ಇದು ತುಂಬ ಚೆನ್ನಾಗಿದೆ ಟೇಸ್ಟು. ನಾನು ಹಾಗೆ ಡ್ರೈ ಪಲ್ಯ ಮಾಡ್ತಾಯಿದ್ದೆ, ಬಟ್ ಈ ಸಲ ಏನೋ ಗ್ರೇವಿ ಮಾಡಬೇಕಂತ ಮಾಡಿದ್ದೀನಿ. ಬಟ್ ಟೇಸ್ಟ್ ತುಂಬಾ ಸಖತ್ತಾಗಿ ಬಂದಿದೆ. ಫಸ್ಟ್ ನಮಗೆ ಅದು ಬ್ಲ್ಯಾಕ್ ಚನಾನ ಅಂದರೆ ಕಡಲೆನ ನಮಗೆ ನೈಟಲ್ಲೇ ನೆನೆಸಿ ಇಡಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ. ಸೊ ಈರುಳ್ಳಿ ತೊಗೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಈರುಳ್ಳಿ ಬೇಕು ಅಷ್ಟು ಹಾಕೋಬಹುದು, ಇದರಲ್ಲೇನು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಸೊ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ದೊಡ್ಡ ಈರುಳ್ಳಿ. ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಇವಾಗ ನಾನು ಬೇ ಲೀಫು, ರೆಡ್ ಚಿಲ್ಲಿ, ಲವಂಗ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸಾಫ್ಟಾಗಿ ಬರಬೇಕು ಟೊಮೆಟೊ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪ್ಲೀಸ್ ಗೈಸ್, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ರೆಸಿಪಿಗಳು ತುಂಬ ಯೂನಿಕ್ ಆಗಿದೆ, ಸಿಂಪಲ್ ಆಗಿದೆ, ಯಾರು ಬೇಕಾದವರು ಮಾಡ್ಕೋಬೋದು, ಅಷ್ಟೊಂದು ಸಿಂಪಲ್ ಆಗಿದೆ. ನೋಡಿ, ಇದು ಎಷ್ಟು ಸಿಂಪಲ್ ಆಗಿದೆ, ಬಟ್ ಟೇಸ್ಟ್ ಎಷ್ಟು ಔಟ್ಸ್ಟ್ಯಾಂಡಿಂಗ್ ಇದೆ ಅಂದರೆ ಟ್ರೈ ಮಾಡಿ ಒಂದು ಸಲ. ಇದು ಗರಂ ಮಸಾಲ 1 or 2 tea spoon, turmeric ಒಂದು ಚಿಕ್ಕ ಹಾಫ್ ಸ್ಪೂನು, ಆಮೇಲೆ ರೆಡ್ ಚಿಲ್ಲಿ ಪೌಡರು ಒಂದು 2 ಚಿಕ್ಕ ಸ್ಪೂನು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹುಣಸೆ ಹುಳಿ ನೀರು. ನೀವು ಹುಣಸೆಹಣ್ಣನ್ನ ಸ್ವಲ್ಪ ಮುಂಚೆನೇ ನೀರಲ್ಲಿ ಹಾಕಿಡಿ, ಅದ್ರ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಕಡಲೆಯನ್ನು ನಾನು ನೈಟಲ್ಲಿ ನೀರಲ್ಲಿ ನೆನೆಸಿಟ್ಬಿಟ್ಟು ಮಾರ್ನಿಂಗಲ್ಲಿ ಕುಕ್ಕರಲ್ಲಿ ಒಂದು 7-8 ವಿಸಲ್ ಕೊಟ್ಬಿಟ್ಟು ಕುದಿಸಿದ್ದೆ. ಆಮೇಲೆ ಅದನ್ನು ಸ್ಮ್ಯಾಶ್ ಮಾಡಿದ್ದೆ, ಅದರ ನೀರು ತೆಗೆದು. ಸೊ ಅದೇ ನೀರನ್ನು ನಾನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಆ ನೀರು ತುಂಬ ಚೆನ್ನಾಗಿ ಒಳ್ಳೆಯದು, ಪ್ರೋಟೀನ್ ಇರುತ್ತೆ, ತುಂಬಾ ಹೆಲ್ದಿ. ಸೊ ಇವಾಗ ಕುದಿಯೋಕ್ಕೆ ಬಿಟ್ಬಿಡಿ. ನಾನು ಕಡಲೆ ಕುಕ್ಕರ್ಲಿ ಕುದಿಸ್ಬೇಕಾದ್ರೆ ಸಾಲ್ಟ್ ಹಾಕಿದ್ದೆ, ನೀವು ಸಾಲ್ಟ್ ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ.
ಸೊ ಇವಾಗ ಕೊರಿಯಂಡರ್, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಕಡಲೆ ಪಲ್ಯ.